ನೀನು ಏನ್ ಪರ್ಚೇಸ್ ಮಾಡ್ಬೇಕು ಅಂದ ತಾರಕ್. ರಾಕಿ ಅಂದ್ಲು ಪರಿ. ಯಾರಿಗ್ ಕಟ್ಬೇಕು ಅಂದ ತಾರಕ್. ನಿಮ್ಗೆ ಅಂತ ಕೋಪದಿಂದ ಹೇಳ್ತಾ ಇದ್ದ ಪರಿಯನ್ನ ತೀಕ್ಷ್ಣವಾಗಿ ನೋಡಿದ ತಾರಕ್, ನಿಮ್ಗೆ ಕಟ್ಬೇಕು ಡಾನ್ ಸರ್ ಅಂತ ಹೇಳಿ ಪರಿ ಮುಗ್ಸೋ ಅಷ್ಟ್ರಲ್ಲೇ ಪರಿ ಕೆನ್ನೆಗಳು ತಾರಕ್ ಕೈಯಲ್ಲಿ ನಲಗ್ತಾ ಇದ್ವು. It's hurting, leave me ಅಂದ್ಲು ಪರಿ. ರಿಪೀಟ್ ಅಗೈನ್ ಅಂದ ತಾರಕ್. ಬಿಡಿ ಅಂದ್ಲು ಪರಿ. ಅದಲ್ಲ, ಅದಕ್ಕೂ ಮೊದಲು ಅಂದ್ಯಲ್ಲ, ಅದನ್ನ ರಿಪೀಟ್ ಮಾಡು ಅಂದ ತಾರಕ್. ಅಸಹಾಯಕ ಮುಖ ಮಾಡಿದ ಪರಿ ಕೆನ್ನೆಯನ್ನ ಮತ್ತಷ್ಟು ಪ್ರೆಸ್ ಮಾಡಿ, ನನಗೆ ನನಗೆ ರಾಖಿ ಕಟ್ತೀಯಾ ಎಂದ ಅವನ ನರಗಳು ಉಬ್ಬಿ ಅವನ ಮಣಿಕಟ್ಟಿನಲ್ಲಿ ಕೆಂಪು ಬಣ್ಣದಿಂದ ಹೊಳಿತಾ ಇದ್ದ ಬಾನು ಕಟ್ಟಿದ ಕಸ್ಟಮೈಸ್ಡ್ ಗೋಲ್ಡ್ ರಾಖಿ ನೋಡ್ತಾ, ಯಾಕ್ ಕಟ್ಬಾರ್ದು ಅಂದ್ಲು ಕಷ್ಟದಿಂದ ಒಂದೊಂದು ಪದವನ್ನು ಉಚ್ಚರಿಸ್ತಾ ಪರಿ. ಅಷ್ಟು ಧೈರ್ಯ ಇದೆಯಾ ನಿನಗೆ ಅಂದ ತಾರಕ್. ಇದ್ರೆ ತಪ್ಪೇನು ಅಂದ್ಲು ಪರಿ. ಕೋಪದಿಂದ ಅವಳನ್ನ ಬಿಟ್ಟು ಅನ್ಲಾಕ್ ಮಾಡಿದ ಡೋರ್ನಿಂದ ಅವಳನ್ನ ಹೊರಗಡೆ ನೂಕಿ, ಹೋಗಿ ಕೊಂಡ್ಕೊಂಡು ಬಾ ಅಂದ ಅವನ ಕಂಚಿನ ಧ್ವನಿಯಲ್ಲಿ. ಅವನನ್ನ ನೋಡ್ತಾ ಓಡಿದಂತೆಯೇ ಹೋದ ಪರಿ ಬಾನು ಜೊತೆಯಲ್ಲೇ ಮತ್ತೊಂದು ಸಣ್ಣ ಕವರ್ ಹಿಡ್ಕೊಂಡು ಬರ್ತಾ ಇದ್ರೆ ತಾರಕ್ನ ದವಡೆ ಬಿಗಿಯಾಗಿತ್ತು. ತಾರಕ್ನ ಕಣ್ಣುಗಳಲ್ಲಿನ ತೀಕ್ಷ್ಣತೆಯನ್ನ ಅಷ್ಟು ದೂರದಿಂದಲೇ ಗುರುತಿಸಿದ ಪರಿ ಕವರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕಾರ್ ಹತ್ತಿದ್ಲು. ಬೇಗ ಬನ್ನಿ ಹೊರಡೋಣ ಅಂತ ಬಾನು ಹೇಳ್ದಾಗ ಪರಿ ಮೇಲಿದ್ದ ದೃಷ್ಟಿನ ರಸ್ತೆಯ ಕಡೆಗೆ ತಿರುಗಿಸ್ತಾ ತಾರಕ್. ಉಫ್ ಅಂತ ನಿಟ್ಟುಸಿರು ಬಿಟ್ಟು ಸ್ಟೇರಿಂಗ್ ಮೇಲಿರೋ ತಾರಕ್ನ ಮುಷ್ಟಿಯನ್ನ ನೋಡಿದ ಹುಡುಗಿಯ ಹೃದಯ ಕಥಕಳಿ ಆಡ್ತಾ ಇತ್ತು. ಪರಿ, ನಿನ್ ಬಾಯಿ ಸುಮ್ನೆ ಇರಲ್ವಾ? ಹೋಗಿ ಹೋಗಿ ಬಂದೂಕದ ಬಾಯಿಗೆ ಬಾಯಿ ಇಡ್ತೀಯ, ಸತ್ ಹೋಗು ನೀನು ಅಂತ ಅವಳೆ ತನ್ನನ್ನ ಯಾಕೆ ಬೈಕೊಳ್ತಾ ಇದ್ದಾಳೆ ಅಂತ ಕೂಡ ಅವಳಿಗೆ ಅರ್ಥ ಆಗ್ತಾ ಇಲ್ಲ. ಸುಮತಿ ಅವರು ನಡೆಸ್ತಾ ಇರೋ ಆಶ್ರಮದ ಮುಂದೆ ಕಾರ್ ನಿಂತಿತ್ತು. ಬಾನು ಇಳಿಯೋ ಮೊದ್ಲೇ ಜಿಗಿದು ಇಳಿದ ಪರಿ ಬಾನು ಹಿಂದೆ ಹೋಗಿ ಅಡುಕೊಂಡ್ಲು. ತಾರಕ್ ಕಣ್ಣುಗಳಲ್ಲಿ ಅದೇ ತೀಕ್ಷ್ಣತೆ. ಪರಿ ಸಿಕ್ಕರೆ ಅವಳ ದವಡೆ ಮುರಿಬೇಕು ಅನ್ನೋಂತೆ ಅವ್ನು ನೋಡ್ತಾ ಇದ್ರೆ, ಭಾನು ಅವರೇ ಇಲ್ಲಿಗೆ ಯಾಕೆ ಬಂದಿದೀವಿ ಅಂತ ರಿಯಾಳನ್ನ ಎತ್ಕೊಂಡು ಕೇಳಿದ್ಲು ಪರಿ. ಇವತ್ತು ಅನಾಥಾಶ್ರಮದಲ್ಲಿ ಒಂದ್ ಚಿಕ್ಕ ಕಾರ್ಯಕ್ರಮ ಇದೆ. ಪ್ರತಿ ರಕ್ಷಾಬಂಧನಕ್ಕೂ ಇಲ್ಲಿಗೆ ಬರೋದು ನನಗಿಷ್ಟ. ಅಮ್ಮ ಇಲ್ಲೇ ಇದ್ದಾರೆ ಬನ್ನಿ ಅಂತ ಕರ್ಕೊಂಡು ಹೋದ್ಲು ಭಾನು. ಕಾರ್ ಬಾನೆಟ್ ಏರಿ ಆಂಟೋನಿಗೆ ಕಾಲ್ ಮಾಡಿ ಹೋದ ವಿಷಯವನ್ನ ತಾರಕ್ ಮಾತಾಡ್ತಾ ಇದ್ದಾನೆ. ದೇವ್ರೇ, ಸದ್ಯ ಅವನ್ ಬರ್ತಾ ಇಲ್ಲ, ಅವನ್ ಅಲ್ಲೇ ಇದ್ರೆ ಒಳ್ಳೇದು ಅನ್ಕೊಂಡು ಒಳಗಡೆಗ್ ಬಂದ ಪರಿ ಅರಮನೆಯ ಅರ್ಧದಷ್ಟು ದೊಡ್ಡದಾದ ಆ ಆಶ್ರಮವನ್ನ ನೋಡಿ ಅವಳಿಗೆ ಮಾತೇ ಬರ್ಲಿಲ್ಲ. ಅದೊಂದು ದೊಡ್ಡ ಸ್ಥಳ, ಸುತ್ತಲೂ ಎತ್ತರದ ಹಸಿರು ಮರಗಳು, ಸುತ್ತಲೂ ಇರೋ ಕಾಂಪೌಂಡ್ ಗೋಡೆಯೂ ಅಷ್ಟೇ ಎತ್ತರ ಇದೆ. ಅಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಅನೇಕರಿದ್ರು. ಕೆಲವರು ಮರಗಳ ಕೆಳಗಡೆ ಕುತ್ಕೊಂಡು ಮಾತಾಡ್ತಿದ್ರೆ ಅವ್ರ ಮುಖದಲ್ಲಿ ಸಂತೋಷ ತುಂಬಿರೋದನ್ನ ಪರಿ ಗಮನಿಸಿದ್ಲು.
ಪ್ರತಿಯೊಬ್ಬರ ಮುಖದಲ್ಲೂ ಮಲ್ಲಿಗೆಯಂತಹ ಶುದ್ಧ ನಗು. ಕೆಲವು ಹೆಣ್ಮಕ್ಳು ಸುಮತಿ ಅವರ ಸುತ್ತಲೂ ಜಮಾಯಿಸಿ ಅವ್ರ ಜೊತೆಗೆ ಮಾತಾಡ್ತಾ ಇದ್ರು. ಅವ್ರ ಜೊತೆಗೆ ಮಾತಾಡ್ತಾ ಇದ್ದ ಸುಮತಿಯನ್ನ ಭಾನು ಕರೆದಾಗ ಪರಿಯನ್ನ ನೋಡಿದ ಸುಮತಿ, ಅರೆ ಪರಿ, ನೀನು ಕೂಡ ಬಂದಿದೀಯಾ ಅಂತ ಸಂತೋಷದಿಂದ ಹೇಳಿದ್ರು. ಹಾ, ಇದು ಯಾರ್ದು ಮೇಡಮ್ ಅಂತ ಮಕ್ಳಿಗೋಸ್ಕರ ಚಾಕ್ಲೇಟ್ಗಳನ್ನ ಕೊಟ್ಟು ಕಳಿಸಿ ಪರಿ ಕೇಳಿದಾಗ, ಇದ್ ಯಾರದ್ದೋ ಆಗಿದ್ರೆ ತಾರಕ್ ನನ್ನನ್ನ ಇಲ್ಲಿಗೆ ಯಾಕೆ ಕಳಿಸ್ತಾನೆ ಪರಿ, ನಮ್ದೆ ಅಂತ ನಗ್ತಾ ಹೇಳಿದ್ರು ಸುಮತಿ. ನಿಮ್ದಾ? ನೀವು ನೀವು ಇದೆಲ್ಲವನ್ನ ಕೂಡ ಅಂದ್ರೆ ನೀವು ಇಂತಹ ಸೇವೆಗಳನ್ನು ಮಾಡ್ತೀರಾ ಅಂತ ಕೇಳಿದ್ಲು ಪರಿ. ಅಷ್ಟ್ರಲ್ಲೇ ಅಂದ್ರೆ ಏನು, ನನ್ ತಮ್ಮ ಡಾನ್ ಆಗಿದ್ ಮಾತ್ರಕ್ಕೆ ನಾವು ಕೂಡ ಬಂದೂಕುಗಳನ್ನ ಹಿಡ್ಕೊಂಡು ಎಲ್ರನ್ನು ಹೆದರಿಸಿ ಬದುಕ್ತೇವೆ ಅಂತ ನಿನ್ ಭಾವನೆನಾ ಅಂತ ಕೇಳಿದ್ಲು ಭಾನು. ಛೆಛೆ, ಹಾಗಲ್ಲ, ನನ್ನನ್ನ ಕ್ಷಮಿಸಿ, ಹೇಗ್ ಕೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತ ತಲೆ ತಗ್ಸಿ ಹೇಳಿದ್ಲು ಪರಿ. ಸುಮತಿ ಅವರು ಪರಿಯ ಭುಜದ ಸುತ್ತ ಕೈ ಹಾಕಿ, ಇದು ನಾನು ಮದ್ವೆ ಆಗೋ ಮೊದಲ್ನಿಂದನೂ ಇರೋ ಅನಾಥಾಶ್ರಮ ಪರಿ. ಹೇಳ್ಬೇಕು ಅಂದ್ರೆ ಇದು ನನ್ಗೆ ಜೀವನವನ್ನ ನೀಡಿತು. ಇಲ್ಲಿ ನಾನ್ ಕೆಲ್ಸ ಮಾಡ್ತಾ ಇದ್ದಾಗ್ಲೆ ತಾರಕ್ ಅವರ ಅಪ್ಪ ನನ್ನನ್ನ ನೋಡಿ ಇಷ್ಟಪಟ್ರು, ಪ್ರೀತಿಸ್ತೀನಿ ಅಂತ ಹೇಳಿ ಮದ್ವೆನೂ ಮಾಡ್ಕೊಂಡ್ರು ಅಂತ ಗತಕಾಲವನ್ನ ನೆನಪಿಸ್ಕೊಂಡು ಮೌನವಾದ್ರು ಸುಮತಿ. ತಾರಕ್ ಜೈಲ್ನಲ್ಲಿದ್ದಾಗ ಈ ಆಶ್ರಮವೇ ಅಮ್ಮನಿಗೆ ಆಶ್ರಯ ನೀಡ್ತು ಪರಿ. ಅನೇಕ ಕಷ್ಟಗಳ ನಂತರ ಅಮ್ಮನ ಇಚ್ಛೆಯಂತೆ ತಾರಕ್ ಈ ಜಾಗದೊಂದಿಗೆ ಹೊಸದಾಗಿ ಇನ್ನೂ ಎರಡು ಕಟ್ಟಡಗಳನ್ನ ಕಟ್ಟಿ ಸೇವೆ ಮಾಡ್ತಿದ್ದಾನೆ. ಇದೆಲ್ಲವನ್ನ ಅಮ್ಮ ಸ್ವಯಂ ಸೇವಕರ ಸಹಾಯದಿಂದ ನೋಡ್ಕೊಳ್ತಾರೆ. ಸಂಬಳ ನೀಡಿಯೂ ತಮ್ಮ ಕೆಲವು ಜನರನ್ನ ನೇಮಕ ಮಾಡಿದ್ದಾನೆ ತಾರಕ್. ಆಮೇಲೆ ಅಮ್ಮಂದು ಅಂತ ಹೇಳ್ತಾನೆ, ಆದ್ರೆ ಎ ಟು ಝೆಡ್ ಎಲ್ಲವನ್ನ ಅವನೇ ನೋಡ್ಕೊಳ್ತಾನೆ. ಅಮ್ಮ ಅಂದ್ರೆ ಅವನಿಗೆ ಅಷ್ಟೊಂದು ಪ್ರೀತಿ. ಆ ಪ್ರೀತಿಯೇ ಇಷ್ಟೊಂದು ಜನರಿಗೆ ಜೀವನ ಮತ್ತೆ ಜೀವನೋಪಾಯವನ್ನ ನೀಡ್ತಾ ಇದೆ. ನೀನು ಊಹಿಸೋವಷ್ಟು ಕ್ರೂರನಲ್ಲ ನಮ್ಮ ತಾರಕ್ ಅಂತ ಹೇಳಿದ್ಲು ಭಾನು. ನಾನು ಹಾಗ ಅನ್ಕೊಂಡಿಲ್ಲ ಅಂತ ತಾರಕ್ನ ಇನ್ನೊಂದು ಮುಖವನ್ನ ತಿಳ್ಕೊಂಡ ಪರಿ ನಿರಾಶೆಗೊಂಡ್ಲು. ಇಲ್ಲಿ ಕೆಲವು ಮಕ್ಕಳು ತಮ್ಮ ಅಣ್ಣಂದ್ರಿಗೆ ತಮ್ಮಂದ್ರಿಗೆ ಪ್ರತಿ ವರ್ಷ ರಾಖಿ ಕಟ್ತಾರೆ. ಇಂದು ಅದೇ ಕಾರ್ಯಕ್ರಮ ಅಂತ ಎಲ್ರಿಂದ ಆ ಕಾರ್ಯಕ್ರಮವನ್ನ ಮಾಡಿಸ್ತಿರುವಾಗ ಮರದ ಕೆಳಗಿರೋ ಬೆಂಚ್ ಮೇಲೆ ಕೂತು ದೂರದಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದ ತಾರಕ್ನನ್ನ ನೋಡಿದ್ಲು ಪರಿ. ಅಷ್ಟರಲ್ಲೇ ಪರಿಗೆ ದೀಕ್ಷಿತ್ನಿಂದ ಕಾಲ್ ಬಂತು. ಪರಿ ಎಲ್ಲಿದ್ಯಾ, ನಿನ್ಗೋಸ್ಕರ ನಾನು ಕಾಯ್ತಿದ್ದೀನಿ ಅಂತ. ಸಂಕ್ಷಿಪ್ತವಾಗಿ ತಾನು ಎಲ್ಲಿದ್ದೀನಿ ಅಂತ ಹೇಳಿ, ಆ ವಿಡಿಯೋ ಡಿಲೀಟ್ ಆಗಿದೆ ಅಣ್ಣ, ಮತ್ತೆ ಕ್ಯಾಪ್ಚರ್ ಮಾಡಿದ ನಂತರ ಇನ್ಫಾರ್ಮ್ ಮಾಡ್ತೀನಿ ಅಣ್ಣ ಅಂತ ಕಾಲ್ ಕಟ್ ಮಾಡಿ ಸ್ವಿಚ್ ಆಫ್ ಮಾಡಿ ನೋಡೋ ಅಷ್ಟರಲ್ಲೇ ಅವಳಿಂದ ಒಂದು ಹೆಜ್ಜೆ ದೂರದಲ್ಲಿ ನಿಂತಿದ್ದ ತಾರಕ್. ಓ ಮೈ ಗಾಡ್ ಅಂತ ಹೆದ್ರಿ ಹಿಂದೆ ಬೀಳೋಕೆ ಹೋಗ್ತಾ ಇದ್ದ ಅವಳನ್ನ ಹಿಡಿದು ಸ್ಟೋರ್ ರೂಮ್ ಕಡೆಗೆ ಎಳೆದೊಯ್ದ ತಾರಕ್ ರಭಸವಾಗಿ ಅವಳನ್ನ ಬಿಟ್ಟು, ಎಲ್ಲಿದೆ ರಾಕಿ, ತೆಗಿ ಅಂದ. ಹಾ ಹ್ಞೂ ತೆಗಿಯಲ್ಲ ಅಂತ ಪರಿ ಕವರನ್ನ ಅಡಗಿಸಿಟ್ಕೊಳ್ತಾ ಇದ್ರೆ, ಕಟ್ತೀನಿ ಅಂದೆ ಅಲ್ವಾ, ಮತ್ತೆ ಬಾ ಅಂತ ತೋಳನ್ನ ಮೇಲೆತ್ತಿ ಕೈ ಮುಂದಕ್ಕೆ ಚಾಚ್ತಾ ತಾರಕ್.
ಅವಳ ಎರಡೂ ಕೈಗಳಿಂದ ಹಿಡ್ಕೊಳ್ಳುವಷ್ಟು ಬಲವಾಗಿ ಅವನ ಮಣಿಕಟ್ಟು ಇತ್ತು. ಕಟ್ಟು ಬೇಗ ಅಂತ ಒಂದ್ ಹೆಜ್ಜೆ ಮುಂದಿಟ್ಟು ಹೇಳ್ದ. ದೇವ್ರೇ, ಹೀಗ್ ಸೇಟ್ ತೀರ್ಸ್ಕೊಳ್ತಾರ? ಏನೋ ಒಂದು ಮಾತಿನ ಭರದಲ್ಲಿ ನಿಮ್ಗೆ ಅಂದೆ ಅನ್ಕೊಳ್ಳಿ, ಆದ್ರೆ ಹೀಗೆ ಕತ್ತಿನ ಮೇಲೆ ಕತ್ತಿ ಇಟ್ಟಂತೆ ಬೆದರಿಸ್ತೀರಾ ಅನ್ಲು ಪರಿ. ಅನಗತ್ಯ ಮಾತ್ ನಿಲ್ಸಿ ಮುಂದುವರ್ಸುವಂದ ತಾರಕ್. ನನ್ ನಾನ್ ಕಟ್ಟಲ್ಲ ಅನ್ಲು ಪರಿ. ಯಾಕೆ ಅಂತ ಮುಂದೆ ಬರ್ತಾ ಕೇಳ್ದ ತಾರಕ್. ನಾನು ರಾಖಿ ಕಟ್ಟೋದನ್ನ ಬಿಟ್ಟಿದ್ದೀನಿ. ನನ್ನ ಅಣ್ಣ ಯಾವಾಗ ನಮ್ಮನ್ನ ರಸ್ತೆಗೆ ಬಿಟ್ಟು ಹೊರಟು ಹೋದ್ನೋ ಅಂದೆ ಈ ಸಂಬಂಧದ ಮೇಲಿದ್ದ ಇಷ್ಟ ಪ್ರೀತಿ ಹೋಯ್ತು ಅಂದ್ಲು ಪರಿ. ಹಾಗಾದ್ರೆ ಇದನ್ಯಾಕೆ ಪರ್ಚೇಸ್ ಮಾಡ್ದೆ ಅಂದ ತಾರಕ್. ಆಂಟೋನಿ ಭಯಗೋಸ್ಕರ ಅಂದ್ಲು ಪರಿ. ಬಲ ಹುಬ್ಬನ್ನ ಮೇಲೆತ್ತಿ ಅತ್ತ ಹೋಗ್ತಾ ಇದ್ದ ಪರಿಯನ್ನ ಹೋಗೋಕು ಬಿಡದೆ ಕೈಯಿಟ್ಟು, ನಿಜವಾಗ್ಲೂ ಆಂಟೋನಿಗೋಸ್ಕರನೇನಾ ಅಂತ ಕೇಳ್ದ ತಾರಕ್. ಹಾ ಅಂತ ತಲೆ ಅಳ್ಳಾಡ್ಸ್ತಾ ಇರೋ ಪರಿಯ ಮುಖ ಮುದ್ದಾಗಿ ಕಾಣ್ತಿತ್ತು. ನನಗ್ಯಾಕ್ ಕಟ್ಟಲ್ಲ ಅಂತ ಅವಳನ್ನೇ ನೋಡ್ತಾ ಕೇಳ್ದ. ಅವನ್ ಕೈಯಲ್ಲಿದ್ದ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ರಾಖಿಯನ್ನ ನೋಡ್ತಾ, ಅದಕ್ಕೆ ನಾನು ಅರ್ಹಳಲ್ಲ, ಆ ಅದೃಷ್ಟ ಈ ಜನ್ಮದಲ್ಲಿ ಭಾನು ಅವರಿಗೆ ಎಂದ ಪರಿಯ ಮಾತಿನ ಭಾವನೆ ತಾರಕ್ಗೆ ಬೇರೆಯಾಗಿಯೇ ತಲುಪಿತ್ತು. ನನಗ್ ಕಟ್ಬೇಕು ಅಂತ ಮತ್ತೆ ಯೋಚನೆ ಬಂದ್ರೆ ನಿನಗೆ ಅಂದ ತಾರಕ್. ಜೀವನದಲ್ಲಿ ಬರಲ್ಲ ಅಂತ ಹೇಳ್ತಾ, ಆಂಟೋನಿ ಭಯ್ಯ ಯಾವಾಗ ಬರ್ತಾರೆ ಅಂದ್ಲು ಪರಿ. ನಾಳೆ ಬರ್ತಾನೆ. ಏನು ಇವತ್ತೇ ಕಟ್ಬೇಕಾ ಅಂತ ಕೇಳ್ದ ತಾರಕ್. ಅಭಿಮಾನ ಇದ್ದಾಗ ಯಾವಾಗ ಬೇಕಾದ್ರೂ ಕಟ್ಬಹುದು. ಅಂದ್ರೆ ಪರಿಯ ಫೀಲಿಂಗು ಆಂಟೋನಿ ಧೀರಜ್ಗೆ ಸಹಾಯ ಮಾಡಿದಾನೆ ಅಂತ. ನಾನು ಮನೆಗ್ ಹೋಗ್ತೀನಿ ಅಂದ್ಲು ಪರಿ. ನನ್ ಜೊತೆಗೆ ಬರ್ಬೇಕು, ಅದನ್ನ ನೀನ್ ಮರೆತ್ರೆ ಹೇಗೆ ಅಂದ ತಾರಕ್. ಬಾಯಲ್ಲಿ ಗೊಣಗ್ತಾ ಇದ್ದ ಪರಿಯ ಕೆನ್ನೆ ಕೆಂಪಾಗಿರೋದನ್ನ ನೋಡಿ, ಯಾರು ಫೋನಲ್ಲಿ ಅಂದ ತಾರಕ್. ಕಂಠದೊಳಗಿದ್ದ ಸ್ವರನಾಳ ಕೆಳಗೆ ಹೃದಯಕ್ಕೆ ಇಳಿತು ಪರಿಗೆ. ಮತ್ತೆ ಈ ಮೊಬೈಲ್ ನೀನ್ ಯೂಸ್ ಮಾಡುವಂಥದ್ದಲ್ವಲ್ಲ ಅಂತ ತಗೊಂಡ ತಾರಕ್. ವಾಸ್ತವವಾಗಿ ಕಿತ್ಕೊಂಡ. ಪರಿ ಮುಗ್ಧೋಯ್ತು, ಎಲ್ಲವೂ ಮುಗ್ಧೋಯ್ತು. ಇನ್ನು ನಿನಗೆ ಪಿಂಡ ಪ್ರದಾನವೇ ಅಂತ ತನ್ನ ಫೋಟೋಗೆ ಹಾರ ಹಾಕಿ ತಾರಕ್ ಅದ್ರ ಮುಂದೆ ಕುತ್ಕೊಂಡು ಪಿಂಡ ಇಡ್ತಿರೋದನ್ನ ಇಮ್ಯಾಜಿನ್ ಮಾಡ್ಕೊಂಡು ನೋ ಅಂತ ಗಟ್ಟಿಯಾಗಿ ಕಿರ್ಚಿ ಅಳೋಕೆ ಶುರು ಮಾಡಿದ್ಲು ಪರಿ. ಉಫ್, ಯಾಕೆ ಹಾಗೆ ಕಿರ್ಚ್ತಿದ್ಯಾ, ಏನಾಯ್ತು ಅಂತ ಕಪ್ಪು ಪೌಚ್ ಇರೋ ಮೊಬೈಲ್ ನೋಡ್ತಾ ಇದ್ದ ತಾರಕ್ ಕೇಳ್ತಾ ಇದ್ದಂತೆ, ನನ್ ಮೊಬೈಲ್ ಕೊಡಿ ಅಂತ ಕಸಿದ್ಕೊಳ್ಳೋಕೆ ನೋಡಿದ್ಲು ಪರಿ. ಅರೆ, ಇದು ಹೊಸ ಮಾಡೆಲ್ನಂತೆ ಇದೆ ಅಂತ ತಾರಕ್ ಪೌಚ್ ತೆಗೆದಾಗ ಅದು ತೀರಾ ಹಳೇದಾಗಿಲ್ದೇ ಇದ್ರು ಈಗಿರೋ ಮೊಬೈಲ್ನ ಹಿಂದಿನ ವರ್ಷನ್ ಆಗಿತ್ತು.
ಇದೆಲ್ಲ ಯಾಕೆ ನಿನ್ ಬಳಿ ಇದೆ? ಯಾರ್ ಫೋನ್ ಇದು? ನೀನು ಪ್ರತಿದಿನ ಯೂಸ್ ಮಾಡೋ ಮೊಬೈಲ್ ಬಿಟ್ಟು ಇದನ್ ಯಾಕೆ ತಂದೆ ಅಂತ ತಾರಕ್ ಒಂದ್ರ ಹಿಂದೆ ಮತ್ತೊಂದು ಪ್ರಶ್ನೆನ ಕೇಳ್ತಾ ಇದ್ರೆ ಅವನ ಕೈಯಿಂದ ತಕ್ಷಣ ಫೋನ್ ಕಿತ್ಕೊಂಡು, ಮನೆಯ ಅಗತ್ಯಗಳಿಗೋಸ್ಕರ ಅಮ್ಮನ್ಗಿರ್ಲಿ ಅಂತ ಪರ್ಚೇಸ್ ಮಾಡಿದ್ದೆ, ನೀವು ಕರೆದ್ರಿ ಅನ್ನೋ ತರಾತುರಿಯಲ್ಲಿ ನನ್ನ ಮೊಬೈಲ್ ಬದಲಿಗೆ ಇದನ್ನ ತಂದ್ಬಿಟ್ಟೆ ಅಂತ ಮ್ಯಾನೇಜ್ ಮಾಡಿ ಅವನು ನಂಬಿದ್ನೋ ಇಲ್ವೋ ಅಂತ ತಾರಕ್ ಕಡೆಗೆ ಸಂಶಯದಿಂದ ನೋಡ್ತಾ ಇದ್ಲು ಪರಿ. ಫೋನಲ್ಲಿ ಯಾರ್ ಜೊತೆಗೆ ಮಾತಾಡ್ತಿದ್ದೆ ಅಂದ ತಾರಕ್. ಅಮ್ಮನ್ ಜೊತೆಗೆ, ನಾನು ಫೋನ್ ಅಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಅವರೇ ಕಾಲ್ ಮಾಡಿದ್ರು ಅಂದವಳು, ಹಾಗಾದ್ರೆ ನಾನು ನಿಮ್ ಜೊತೆಗೆ ಬರ್ಬೇಕಾಗಿಲ್ವಲ್ಲ ಅಂದ್ಲು ಪರಿ. ನನ್ ಜೊತೆಗ್ ಬರೋಕೆ ಅಷ್ಟೊಂದು ಆಸೆ ಇದ್ಯಾ ಅಂತ ಬಾಗಿಲಿಗೆ ಕಾಲೂರಿ ಕೈ ಕಟ್ಕೊಂಡು ಕೇಳ್ದ ತಾರಕ್. ಛೇಛೆ, ನನ್ಗೇನು ಅಂತಹ ಆಲೋಚನೆಗಳಿಲ್ಲ ಅಂತ ಮುಖನ ವಿಚಿತ್ರವಾಗಿ ಮಾಡ್ಕೊಂಡು ಹೇಳಿದ್ಲು ಪರಿ. ನಾನು ಆ ಕೆಲ್ಸ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಗೆ ತಿಂಗಳ ಸಂಬಳ ಸಿಗುತ್ತೆ ಮಿಸ್ ಪರೀಕ್ಷಾ. ಛೇ ಛೇ ಚೀಚಿ ಅಂತ ಅಸಹ್ಯ ಪಟ್ರೆ ನಿಮಗೆ ಊಟ ಹೇಗ್ ಸಿಗುತ್ತೆ ಅಂದ ತಾರಕ್. ಅದಕ್ಕಾಗಿಯೇ ನನ್ನನ್ನ ನಿಮ್ ಜೊತೆಗೆ ಸ್ಮಗ್ಲಿಂಗ್ ಮಾಡೋಕೆ ಹೇಳ್ತೀರಾ ಅನ್ಲು ಪರಿ. ಏನೋ ನನ್ ಜೊತೆ ಬಂದ್ಮೇಲೆ ಡೀಲ್ ಮಾಡಿ ಅವರು ಕೊಡೋ ಅಮೌಂಟ್ ಇಷ್ಟ ಆಗಿ ಈ ಕೆಲ್ಸ ಮಾಡ್ಬೇಕು ಅಂತ ಅನ್ಸಿ ನನಗೆ ಪ್ರತಿಸ್ಪರ್ಧಿಯಾಗಿ ಲೇಡಿ ಡಾನ್ ಆಗ್ತೀಯೋ ಏನೋ ಯಾರಿಗ್ ಗೊತ್ತು ಅಂತ ಸಿಗರೆಟ್ ತೆಗೆದು ಹಚ್ಚಿ, ಒಂದ್ಸಲ ಯೋಚನೆ ಮಾಡು, Pariksha Purohit the lady don ಚೆನ್ನಾಗಿದೆ ಅಲ್ವಾ ಅಂದ ತಾರಕ್. ಅವನ ಆ ಮಾತಿಗೆ ಪರಿ ಮೂಗು ಕಿವಿಯಿಂದ ಹೊರಗಡೆ ಬರ್ತಾ ಇತ್ತು. ಇಲ್ಲ ಅಂದ್ರೆ ನನ್ ಜೊತೆಗ್ ಬಂದ್ರೆ ಟೈಮ್ ಸರಿ ಇಲ್ದೆ ನೀನು ಕೂಡ ಪೊಲೀಸರಿಗೆ ಸಿಕ್ಕಾಕೊಳ್ಳೋ ಭಯ ಇದ್ಯಾ ಅಂತ ಗಾಳಿಯಲ್ಲಿ ಹೊಗೆ ಊದ್ತಾ ಕೇಳ್ದ ತಾರಕ್. ಅಂಥ ಪರಿಸ್ಥಿತಿ ಬಂದ್ರೆ ಇಂಡಿಯಾ ಗೇಟ್ ಮುಂದೆ ಕೂತು ಭಿಕ್ಷೆ ಬೇಡ್ತೀನಿ ಹೊರತು ಆದ್ರೆ ಇಂತಹ ಕಾನೂನು ವಿರೋಧಿ ಕೆಲ್ಸಗಳನ್ನ ಮಾತ್ರ ಮಾಡೋದಿಲ್ಲ ಅಂತ ದೃಢವಾಗಿ ಗಟ್ಟಿಯಾಗಿ ಹೇಳಿದ್ಲು ಪರಿ. ಕಾನೂನು ಎಲ್ಲಿದೆ ಅದು ಎಂದ ತಾರಕ್ ಧ್ವನಿಯಲ್ಲಿ ಗಾಂಭೀರ್ಯ ಹೆಚ್ಚಾಗಿತ್ತು. ನಂಬಿದವರಿಗಾಗಿ ನ್ಯಾಯವಾಗಿ ಬದುಕೋರಿಗಾಗಿ ಕಾನೂನು ಯಾವಾಗ್ಲೂ ಜೊತೆಗಿರುತ್ತೆ ಅನ್ಲು ಪರಿ. ಅಲ್ಲ, ಹಣ ಇರೋನೇ ಕಾನೂನಿಗೆ ಸಂಬಂಧಿ. ನೀನು ಹೇಳೋ ಅದೇ ಕಾನೂನು ನ್ಯಾಯ ಸರಿಯಾಗಿ ಕೆಲಸ ಮಾಡಿದ್ರೆ ಹತ್ತು ವರ್ಷದ ವಯಸ್ಸಿನಲ್ಲಿ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ನಾನು ಅನುಭವಿಸ್ತಾ ಇರ್ಲಿಲ್ಲ. ಆಡ್ತಾ ಹಾಡ್ತಾ ಅಪ್ಪ ಅಮ್ಮನ ಮಡಿಲಲ್ಲಿ ಆರಾಮಾಗಿ ಬೆಳಿಬೇಕಾದ ನಾನು ಸಹಬಂದಿ ಬಾಲಾಪರಾಧಿಗಳ ಜೊತೆಗೆ ಅವರ ವಿಕೃತ ಕೀಟಲೆಗಳಿಗೆ ಬಲಿಯಾಗಿ ತಿನ್ನೋ ಆಹಾರದಿಂದ ಹಿಡಿದು ಮಲ್ಗೋ ಹಾಸಿಗೆವರೆಗೆ ಪ್ರತಿ ಕ್ಷಣ ಯುದ್ಧ ಮಾಡ್ತಾ ರಾತ್ರಿ ನಿದ್ರೆಯಲ್ಲಿ ಅಮ್ಮ ಅಂತ ಕನ್ವರಿಸ್ತಾ ಬೆಚ್ಚಿ ಬಿದ್ದು ಅಳ್ತಾ ಇರ್ಲಿಲ್ಲ. ಅನ್ನ ತಿಂದೆ ಅಮ್ಮನ ಮೇಲಿನ ಚಿಂತೆಯಿಂದ ಜ್ವರ ಬಂದು ನಡುಗ್ತಾ ಒಬ್ನೇ ಮರದ ಕೆಳಗೆ ಕೂತು ಅತ್ತ ದಿನಗಳು ನನ್ನ ಜೀವನದಲ್ಲಿ ಇರ್ತಾ ಇರ್ಲಿಲ್ಲ.
ಸ್ವತಃ ತಂದೆಯನ್ನ ಕೊಂದೆ ಅಂತ ಸಹಪಾಠಿ ಮಕ್ಕಳು, ಜೈಲ್ನಲ್ಲಿರೋ ಅಧಿಕಾರಿಗಳು ಕೂಡ ನನ್ನನ್ನ ಒಬ್ಬ ರಾಕ್ಷಸನಂತೆ ನೋಡಿ ಚಿತ್ರಹಿಂಸೆ ನೀಡ್ತಿದ್ದಾಗ ಯಾವ ಅಪರಾಧ ಮಾಡ್ದೆ ನೀನು ಅಂತ ತಿಳಿದೆ ಅಸ್ಲಿಗೆ ಯಾಕೆ ಅವರೆಲ್ಲ ಒಂದು ಹುಳುವನ್ನ ನೋಡ್ದಂತೆ ನೋಡ್ತಿದ್ದಾರೆ ಅಂತ ಅರ್ಥ ಆಗದೆ ಕಣ್ಣೀರು ಹಾಕ್ದಾಗ ನಾನು ಇದೀನಿ ಅಂತ ಬಂದಿತ್ತಾ ಈ ಕಾನೂನು? ಓದಿದ್ರೆ ಹೊರಗಡೆಗೆ ಹೋದ್ಮೇಲೆ ಚೆನ್ನಾಗಿ ಬದುಕಿ ಅಮ್ಮ ಹೇಳ್ದಂತೆ ಸಭ್ಯನಾಗಿ ಒಳ್ಳೆ ಹೆಸರು ತೆಗೆದುಕೊಳ್ಬೇಕು ಅಂತ ಶಾಲೆಗೆ ಹೋದ್ರೆ ನನ್ನನ್ನ ಒಬ್ರು ಕೂಡ ಪಕ್ಕದಲ್ಲಿ ಕೂರಿಸ್ಕೊಳ್ಳಿಲ್ಲ. ನಾನು ಮಾಡದ ಅಪರಾಧಕ್ಕೆ ಶಿಕ್ಷೆ ಅನುಭವಿಸಿದ್ರೆ ಅವರೆಲ್ಲ ಹಣಕ್ಕಾಗಿ ಕೊಲೆ ಮಾಡ್ದವ್ರು, ದೊಡ್ಡವರು ತಮ್ಮ ಮಕ್ಕಳನ್ನ ರಕ್ಷಿಸೋಕೆ ಹಣ ನೀಡಿ ಕಳಿಸ್ತವ್ರು. ನನ್ನನ್ನ ಹಾಗೆ ಅಸ್ಪೃಶ್ಯನಂತೆ ನೋಡ್ತಿದ್ದಾಗ ಎಷ್ಟು ಬಾರಿ ಸತ್ತು ಬದುಕಿದೀನಿ ಅಂತ ನನಗ್ ಮಾತ್ರ ಗೊತ್ತು. ಆಗ ಏನಾಗಿತ್ತು ಈ ಧರ್ಮ, ನ್ಯಾಯ, ಕಾನೂನು? ಯಾರು ಹುಟ್ಟಿದ ತಕ್ಷಣ ಮಹಾತ್ಮರಾಗಿರೋದಿಲ್ಲ, ಕಳ್ಳರಾಗೋದಿಲ್ಲ. ಅವರು ಹೇಗೆ ಬದುಕ್ಬೇಕು ಅನ್ಕೊಂಡ್ರು ಅದಕ್ಕೆ ವಿರುದ್ಧವಾಗಿ ಬದುಕ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ಸಮಾಜ, ಹಣಕ್ಕೆ ಮಾರ್ಕೊಂಡ ಈ ನ್ಯಾಯ. ಅದಕ್ಕೆ ಅದಕ್ಕೆ ನನಗೆ ಇದೆಲ್ಲ ಅಸಹ್ಯ. ಇವನ್ನ ನಾನು ಅನುಸರಿಸೋದು ಇಲ್ಲ, ಖಾತ್ರಿ ಪಡಿಸೋದು ಇಲ್ಲ. ಇವೆಲ್ಲ ನನ್ನ ಶೂ ಕೆಳಗಿರೋ ಧೂಳ್ನಂತೆ. ಅದಕ್ಕಾಗಿಯೇ ಇಂದು ಜನರಿಗೆ ಏನೋ ಸಹಾಯ ಮಾಡಿ ಉದ್ಧಾರ ಮಾಡ್ತೀವಿ ಅಂತ ಹೇಳೋ ಆ ದೊಡ್ಡವರೆಲ್ಲ ನನ್ನ ಕತ್ತಲ ಜಾಕೆಟ್ ಕೆಳಗೆ ತಮ್ಮ ಹಣವನ್ನ ಮತ್ತೆ ಗೌರವನ್ನ ಅಡಗಿಸ್ಕೊಂಡಿದ್ದಾರೆ. ನಾನು ಜಾಕೆಟ್ ತೆಗೆದ್ರೆ ಅವರಿಗೆ ಜೀವನವೇ ಇಲ್ಲ. ಮೇಲಕ್ಕೆ ಪಂಚೆ ಕಟ್ಟಿ ಮೈಕಳ್ ಮುಂದೆ ಸಮಾಜ ಸುಧಾರಕರಾಗಿ ಮೆರೆದಾಡೋರ್ಗಿಂತ ನಾನು ಸಾವಿರ ಪಟ್ಟು ಉತ್ತಮ. ನಾನು ಹೀಗೆ ಇರ್ತೀನಿ, ನನ್ನಂತೆಯೇ ಇರ್ತೀನಿ, ನನಗೆ ಇಷ್ಟ ಆದಂತೆ ಇರ್ತೀನಿ. ನನ್ನನ್ನ ಚಿತ್ರಹಿಂಸೆಗೊಳಪಡಿಸಿ ನನ್ನನ್ನ ಹೀಗೆ ಬದಲಾಯಿಸಿದ ಈ ಸಮಾಜದ ಮೇಲೆ ನನ್ನ ದ್ವೇಷವನ್ನ, ಪ್ರತೀಕಾರವನ್ನ ತೀರಿಸ್ಕೊಳ್ತಲೇ ಇರ್ತೀನಿ. ನನ್ನ ಕತ್ತಲ ಸಾಮ್ರಾಜ್ಯವನ್ನ ನನ್ನ ಉಸಿರು ಇರೋವರೆಗೂ ಏಕಾಧಿಪತ್ಯದಿಂದ ಏಕಚಕ್ರವಾಗಿ ಆಳ್ತಾ ಎಂದಿಗೂ ಏಕೈಕ ಚಕ್ರವರ್ತಿಯಂತೆಯೇ ಆಳ್ತಲೇ ಇರ್ತೀನಿ. ಯಾವನ್ ಬರ್ತಾನೋ ಬರ್ಲಿ, ನನ್ ಕೂದ್ಲನ್ನ ಕೀಳೋಕ್ಕೂ ಸಾಧ್ಯ ಇಲ್ಲ ಅಂತ ಸಿಗರೇಟನ್ನ ಶೂ ಕೆಳಗಡೆ ಹಾಕಿ ಬಾಗ್ಲು ತೆರೆದು ಹೊರ ನಡೆದ ತಾರಕ್ ಬಿಟ್ಟ ಉಸಿರಿನ ಬಿಸಿ ಮತ್ತು ಅವನ ಮಾತುಗಳಿಗೆ ಸಂಪೂರ್ಣವಾಗಿ ಬೆವತು ಹೋದ ಪರಿ ಹೊರಗಡೆಗೆ ಬಂದು ನೋಡಿದಾಗ ತಾರಕ್ ಕಾರು ಕಾಂಪೌಂಡ್ ದಾಟಿ ಹೋಗ್ತಾ ಇತ್ತು. ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಳಿತ ಪರಿಗೆ ತಾರಕ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅನ್ನಿಸ್ತು. ಅವನ ಮನೆಗೆ ಬಂದಾಗ್ಲಿಂದ ನನಗ್ಯಾಕೆ ಅದೆಲ್ಲ ಅಂತ ಸುಮ್ಮನಿದ್ದ ಅವಳು ಅವನ ಬಗ್ಗೆ ವಿಚಾರಿಸಿರ್ಲಿಲ್ಲ. ಆದ್ರೆ ಮನೆಯಲ್ಲಿ ಅಮ್ಮನ್ ಜೊತೆಗೆ ಅಕ್ಕನ್ ಜೊತೆಗೆ ಅವನು ಪ್ರೀತಿಯಿಂದ ವರ್ತಿಸೋ ರೀತಿ, ಅವನ ವ್ಯವಹಾರಗಳನ್ನ ಅಷ್ಟು ಕ್ರೂರವಾಗಿ ಅಗತ್ಯ ಇದ್ರೆ ಪ್ರಾಣ ತೆಗೆಯುವಂತೆ ನಿರ್ವಹಿಸೋ ರೀತಿ ಒಂದು ಕಡೆ ಆದ್ರೆ, ಈಗ ಅವನ ಮಾತುಗಳಲ್ಲಿ ಕಂಡ ಆವೇದನೆ, ಆಕ್ರಂದನ ಇನ್ನೊಂದು ಕಡೆ.
ಮನುಷ್ಯ ಮೃಗವಾಗಿ ಬದಲಾದ ಅಂದ್ರೆ ಅವನು ಎದುರಿಸಿದ ಪರಿಣಾಮಗಳು ಏನಿರಬಹುದು ಅಂತ ತಿಳ್ಕೊಳ್ಳೇಬೇಕು ಅಂತ ಅವನ ಮಾತುಗಳು ಪರಿಯನ್ನ ಪ್ರಭಾವಿಸಿದ್ವು. ಭಾನು ಕರೆದಾಗ ಹೋದ ಪರಿ ತಾರಕ್ ಜೀವನದಲ್ಲಿ ನಿಜವಾಗ್ಲೂ ಏನು ನಡೆದಿತ್ತು ಅಂತ ಕೇಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಲು. ಭಾನು ಕರೆದಿದ್ರಿಂದ ಪರಿ ಸಿಹಿಯನ್ನ ಕೈಗೆ ತಗೊಂಡು ಎಲ್ರಿಗೂ ಹಂಚೋಕ್ ಹೋದ್ಲು. ಮತ್ತೆ ಭಾನು ಊಟದ ಬಳಿಗೆ ಹೋದ್ಲು. ರಿಯಾಳನ್ನ ಜೊತೆಗೂಡಿಸ್ಕೊಂಡು ಎಲ್ರನ್ನ ಪರಿಚಯ ಮಾಡ್ಕೊಳ್ತಾ ಹೋದ ಪರಿಗೆ ಅಲ್ಲಿ ಪ್ರತಿಯೊಬ್ಬರ ಕಷ್ಟಗಳನ್ನು ಕೇಳಿದಾಗ ಹೃದಯ ಹಿಂಡಿದಂತಾಯ್ತು. ಇಲ್ಲಿಗ್ ಬಂದ್ಮೇಲೆ ಮೂರ್ ಹೊತ್ತು ಊಟ, ಕಣ್ತುಂಬ ನಿದ್ರೆ ಸಿಗ್ತಿದೆ ಅಂತ ಹೇಳ್ತಾ ಇದ್ದ ಅವರ ಕಣ್ಣುಗಳಲ್ಲಿ ಕೃತಜ್ಞತಾ ಭಾವ ತುಂಬಿತ್ತು. ಆ ಅಮೂಲ್ಯ ಕ್ಷಣಗಳನ್ನ ಆಸ್ವಾದಿಸ್ತಾ ತಾರಕ್ ಬಗ್ಗೆ ಭಾನುವನ್ನ ಕೇಳೋಕೆ ಮರ್ತ್ ಹೋದ್ಲು ಪರಿ. ರಾಖಿ ಪೂರ್ಣಿಮೆಗಾಗಿ ರಿಯಾಳ್ಗೋಸ್ಕರ ಅಮನ್ನನ್ನ ಕರ್ಕೊಂಡ್ ಬಂದಿದ್ದೀನಿ ಅಂತ ಇರ್ಫಾನ್ ಹೇಳ್ದಾಗ ಅವರು ಮನೆಗೆ ಹಿಂದಿರುಗಿದ್ರು. ಪರಿಯನ್ನ ಅವಳ ಅಪಾರ್ಟ್ಮೆಂಟ್ ಬಳಿ ಬಿಟ್ಟು ಅವರು ಹೊರಟು ಹೋದ್ರು. ಮನೆಗೆ ಬಂದ ಪರಿ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗ್ಬಿಟ್ಲು. ಏನಮ್ಮ, ಎಲ್ಲಿಗ್ ಹೋಗಿದ್ದೆ, ತುಂಬಾ ಸುಸ್ತಾಗಿದ್ಯಾ ಅಂತ ಕೂದಲನ್ನ ನೇವರಿಸ್ತಾ ಕೇಳಿದ್ರು ಶ್ಯಾಮಲ. ಆಶ್ರಮಕ್ಕೆ ಅಮ್ಮ ಅಂತ ಉತ್ತರಿಸಿದ್ಲು ಪರಿ. ಅಮ್ಮ, ನಾನೊಂದ್ ಕೇಳ, ನಿಜ ಹೇಳ್ತೀಯಾ ಅಂದ್ಲು ಪರಿ. ಏನ್ ಪರಿ ಅಂದ್ರು ಶ್ಯಾಮಲ. ಒಬ್ಬ ವ್ಯಕ್ತಿ ಚಿಕ್ಕ ವಯಸ್ಸಿನಲ್ಲೇ ತುಂಬಾ ಕಷ್ಟಪಟ್ಟು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಈ ಸಮಾಜ ಮತ್ತೆ ಕಾನೂನು ಸುವ್ಯವಸ್ಥೆ ಮೇಲೆ ದ್ವೇಷದಿಂದ ತಪ್ಪು ದಾರಿ ಹಿಡಿದು ಜೀವಕ್ಕೆ ಅಪಾಯ ತರೋ ಅಪರಾಧಗಳನ್ನ ಮಾಡ್ತಿದ್ದಾರೆ. ಅದು ತಪ್ಪು ಮತ್ತೆ ಜೀವಕ್ಕೆ ಅಪಾಯಕಾರಿ ಅಂತ ತಿಳಿದಿದ್ರು ಕೂಡ ಹಠಮಾರಿ ರೀತಿಯಲ್ಲಿ ಅದೇ ಕೆಲ್ಸದಲ್ಲಿದ್ರೆ ಅದು ಎಂದಾದ್ರೂ ಅಪಾಯಕಾರಿನೇ ಅಲ್ವಾ ಅಮ್ಮ? ಹಾಗಾದ್ರೆ ಅವರನ್ನ ಹೇಗೆ ಬದಲಾಯಿಸೋದು, ಹೇಗೆ ಕಾಪಾಡೋದು ಅಂದ್ಲು ಪರಿ. ಈಗ ಹಾಗೆ ಯಾರಿದ್ದಾರೆ ಪರಿ ಅಂತ ಕೇಳಿದ್ರು ಶ್ಯಾಮಲ. ಮೊನ್ನೆ ಫೋನ್ನಲ್ಲಿ ನೋಡ್ದೆ ಅಮ್ಮ, ಅದಕ್ಕೆ ಅಂದ್ಲು ಪರಿ. ತಾರಕ್ ಬಗ್ಗೆ ಹೇಳಲಿಲ್ಲ. ಅವರ ಮನಸ್ಸುಗಳು ಅನುಭವಿಸಿದ ಪರಿಸ್ಥಿತಿಗಳಿಂದ ಗಟ್ಟಿಯಾಗಿ ಮೊಂಡಾಗಿ ಹೋಗಿರುತ್ತವೆ ಪರಿ. ಅಂಥವ್ರು ಯಾರೋ ಏನೋ ಹೇಳಿದ್ರೆ ವ್ಯಕ್ತಿತ್ವ ಬದಲಾಯಿಸ್ಕೊಳ್ಳೋದಿಲ್ಲ, ಅವರಿಗೆ ಅವರೇ ಬದಲಾಗ್ಬೇಕು. ಅದಕ್ಕೂ ಪರಿಸ್ಥಿತಿಗಳೇ ಕಾರಣ ಆಗ್ಬೇಕು. ಇಲ್ದಿದ್ರೆ ಯಾವಾಗ್ಲೂ ಹಾಗೆ ಉಳ್ಕೊಂಡ್ ಬಿಡ್ತಾರೆ. ಟೈಮ್ ಚೆನ್ನಾಗಿದ್ರೆ ಸರಿ, ಇಲ್ದಿದ್ರೆ ಏನಾದ್ರೂ ಅಪಾಯ ಸಂಭವಿಸಿದ್ರೆ ಪ್ರಾಣಗಳು ಸಹ ಅಂತ ಹೇಳ್ತಾ ಇದ್ದ ಶ್ಯಾಮಲ ಅವ್ರ ಮಾತನ್ನ ತಡೆದು, ಬೇಡಮ್ಮ ಪ್ಲೀಸ್ ಹಾಗನ್ಬೇಡ ಅಂದ್ಲು ಪರಿ. ಛೇಛೆ, ನನ್ನ ಉದ್ದೇಶ ಅದಲ್ಲಮ್ಮ ಅಂದ್ರು ಶ್ಯಾಮಲ. ಇಲ್ಲಮ್ಮ, ಅಂತಹ ಕೆಲ್ಸಗಳನ್ನ ಮಾಡಿದ್ರು ಅನೇಕ ಬಡವರಿಗೆ ಮತ್ತೆ ಅನಾಥರಿಗೆ ಸಹಾಯ ಮಾಡ್ತಿದ್ದಾರೆ ಅವರು. ಅಂತಹ ಒಂದು ಸಕಾರಾತ್ಮಕ ಭಾಗವಿದೆ ಅಂತ ತಿಳಿದ ನಂತರ ಅವರು ಅದೇ ದಾರಿಯಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ದೆ ಅಷ್ಟೆ ಅಂತ ಹೇಳಿ, ನಿದ್ರೆ ಬರ್ತಿದೆ ಅಮ್ಮ, ಹೋಗ್ ಮಲ್ಕೊಳ್ತೀನಿ ಅಂತ ರೂಮಿಗೆ ಹೋದ್ಲು ಪರಿ.
ಏನೋ ಈ ಹುಚ್ಚ ಹುಡ್ಗಿ ಯಾರಿಗಾದ್ರೂ ಸಣ್ಣ ನೋವಾದ್ರೂ ತನಗೆ ಆಗಿದೆ ಅಂತ ಭಾವಿಸ್ತಾಳೆ ಅನ್ಕೊಂಡ್ರು ಶ್ಯಾಮಲಾ ಅವರು. ಇತ್ತ ರೂಮಿಗೆ ಬಂದ ಪರಿ ಮೊಬೈಲ್ ಆನ್ ಮಾಡಿದ್ಲು. ಆಗ್ಲೇ ದೀಕ್ಷಿತ್ನಿಂದ ಹಲವಾರು ಮಿಸ್ಡ್ ಕಾಲ್ಸು ಬಂದಿರೋದನ್ನ ನೋಡಿ ಅನಾವಶ್ಯಕವಾಗಿ ಡಾನ್ ಬಗ್ಗೆ ಅಣ್ಣನ್ಗೆ ಹೇಳ್ಬಿಟ್ನಾ ಅನ್ಕೊಂಡ್ಲು ಪರಿ. ತಕ್ಷಣ ದೀಕ್ಷಿತ್ಗೆ ಕಾಲ್ ಬ್ಯಾಕ್ ಮಾಡಿದ್ಲು ಪರಿ. ಪರಿ, ಏನಾದೆ ನೀನು? ಫೋನ್ ಯಾಕೆ ಆಫ್ ಮಾಡಿದ್ದೆ ಅಂತ ಕೇಳ್ದ ಅವನು ಸ್ವಲ್ಪ ಗಂಭೀರವಾಗಿ. ನೀವು ಫೋನ್ ಮಾಡಿದಾಗ ಅವನು ನನಗೆ ಹತ್ರದಲ್ಲೇ ಇದ್ದ ಅಣ್ಣ, ಅದಕ್ಕೆ ಅಂದ್ಲು ಪರಿ. ಓ ಹೌದಾ, ಸರಿ. ಆದ್ರೆ ವಿಡಿಯೋ ಡಿಲೀಟ್ ಆಗಿದೆ ಅಂತ ಹೇಳಿದ್ಯಲ್ಲ, ಯಾಕೆ ಡಿಲೀಟ್ ಆಯ್ತು ಅಂತ ಕೇಳ್ದ ಅವನು. ಅದು ಸೇವ್ ಮಾಡೋಕ್ ಹೋಗಿ ಮಿಸ್ ಆಗಿ ಡಿಲೀಟ್ ಮಾಡ್ಬಿಟ್ಟೆ, ಪರವಾಗಿಲ್ಲ ಈ ಬಾರಿ ಮತ್ತೆ ತೆಗೆದುಕೊಳ್ತೀನಿ ಅಂದ್ಲು ಪರಿ. ಟೈಮ್ ಇಲ್ಲ ಪರಿ, ನಾವು ಅವನನ್ನ ಎಷ್ಟು ಬೇಗ ಹಿಡಿತೀವೋ ಅಷ್ಟು ಒಳ್ಳೇದು ಅಂದ ಅವನು. ಅಣ್ಣ, ನಾನು ನಿಮ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು ಅಂದ್ಲು ಪರಿ. ಹೇಳಮ್ಮ ಅಂದ ಅವನು. ಆಶ್ರಮದ ಬಗ್ಗೆ ತಾರಕ್ ತನ್ ಜೊತೆಗೆ ಹೇಳಿದ ಮಾತುಗಳು ಎಲ್ಲವನ್ನ ಪರಿ ಹೇಳ್ತಿದ್ದಾಗ ದೀಕ್ಷಿತ್ ಜೋರಾಗಿ ನಕ್ಕ. ಯಾಕಣ್ಣ ನಗ್ತಿದ್ದೀರಾ ಅಂತ ಅರ್ಥ ಆಗದೆ ಕೇಳಿದ್ಲು ಪರಿ. ಅವೆಲ್ಲವನ್ನ ನೋಡಿ ಅವನು ಹೇಳೋದನ್ನೆಲ್ಲ ಕೇಳಿ ಅವನು ಒಳ್ಳೆಯವನು ಅಂತ ನೀನ್ ಅನ್ಕೊಂಡ್ರೆ ಅದು ನಿನ್ ತಪ್ಪು ಪರಿ. ಈ ದೊಡ್ಡ ಮನುಷ್ಯರೆಲ್ರೂ ಕಪ್ಪು ವ್ಯಾಪಾರಗಳನ್ನ ಮಾಡ್ತಾ ಹೊರಗಡೆ ಹೀಗೆ ಸಮಾಜ ಸೇವೆಯ ನಾಟಕಗಳನ್ನ ಆಡ್ತಾರೆ. ಯಾವಾಗ್ಲಾದ್ರೂ ಸಿಕ್ಬಿದ್ರೆ ಇವೆಲ್ಲವನ್ನ ಅಡ್ಡ ಇಟ್ಕೊಂಡು ಸುಲಭವಾಗಿ ಹೊರಗಡೆಗೆ ಬರೋಕೆ ಹಾಕೋ ಪ್ಲಾನ್ಸ್ ಇದೆಲ್ಲ. ಅವರಿಗೆ ಸಾಕ್ಷಿಯಾಗಿ ಅಲ್ಲಿರೋರು ಎಲ್ರು ಅನುಕೂಲಕರವಾಗಿ ಹೇಳ್ತಾರೆ. ಇಂಥವುಗಳನ್ನ ಎಷ್ಟು ನೋಡ್ಲಿಲ್ಲ ನಾನು. ನೀನು ನಂಬಿದ್ರೆ ನಿನ್ಗೆ ಮೋಸ ಮಾಡಬಹುದು, ಕೇರ್ಫುಲ್ ಆಗಿರು ಅಂದ ಅವನು. ಮತ್ತೆ ನಿಮ್ಮ ಅಮ್ಮ ಅವರನ್ನ ಆಶ್ರಮದಿಂದ ಕರೆತಂದ್ರು ಅಂತ ಶ್ವೇತಾ ಹೇಳಿದ್ ನಿಜನಾ ಅಂತ ಕೇಳ್ದ ಮತ್ತೆ ಅವನೇ. ನೋಡುದ್ಯಾ, ನಿನ್ನನ್ನು ನಿನ್ನ ಅಮ್ಮನನ್ನು ಹೇಗ್ ಬಲೆಗ್ ಬೀಳಿಸ್ಕೊಂಡಿದ್ದಾನೆ. ಇದೆಲ್ಲವೂ ಕಪಟ ನಾಟಕ ಪರಿ. ನೀನು ವಿದ್ಯಾವಂತೆ ಆಗಿರೋದ್ರಿಂದ ಅಂತಹ ಹಗ್ಗದ ತಂತ್ರಗಳನ್ನ ನಂಬ್ಲಿಲ್ಲ. ನಿಮ್ಮ ಅಮ್ಮ ಮೆಲ್ಟಾದ್ರು ಇಷ್ಟೇ ಅಲ್ಲ, ಹೀಗ್ ಹೇಳ್ಬಾರ್ದು, ಆದ್ರೆ ನೀನು ಅವನ ಜೊತೆ ಕೇರ್ಫುಲ್ ಆಗಿರು. ಎಂತ ಮಾಫಿಯಾ ಡಾನ್ಗಳು ಅಗತ್ಯಕ್ಕೆ ಒಬ್ರನ್ನ ನಿರ್ವಹಿಸ್ತಾರೆ. ಮೊದಲ ಗುರಿ ಹುಡುಗಿಯರೇ ಅಂದ. ಇಲ್ಲಣ್ಣ, ಅವನಿಗೆ ಹುಡುಗಿರ್ ಬಗ್ಗೆ ಅಷ್ಟು ಒಳ್ಳೆ ಅಭಿಪ್ರಾಯ ಇಲ್ಲ ಅಂದ್ಲು ಪರಿ. ಹೊರಗಡೆ ಹಾಗೆ ಆಕ್ಟ್ ಮಾಡ್ತಾರೆ ಪರಿ. ಈ ಕ್ರಿಮಿನಲ್ಗಳಿಗೆ ಮೊದಲು ಬೇಕಾಗಿರೋದು ಮದ್ಯ, ಹುಡುಗಿಯರು, ಲೈಂಗಿಕ ಸಂಬಂಧ. ಅವನಿಗೆ ಅವ್ರ ತಾಯಿ ಅಂದ್ರೆ ಇಷ್ಟ ಅಂತ ಮನೆ ಹತ್ರ ಅವೆಲ್ಲವನ್ನ ಮಾಡದೇ ಇರಬಹುದು. ಆದ್ರೆ ಹೊರಗಡೆ ಖಂಡಿತವಾಗಿಯೂ ಇವೆಲ್ಲವೂ ರಹಸ್ಯವಾಗಿ ಪ್ರತಿದಿನ ನಡೆಯೋ ಕಾರ್ಯಕ್ರಮಗಳೇ. ತಾಳೆ ಮರದ ಕೆಳಗಡೆ ಕುತ್ಕೊಂಡು ಹಾಲು ಕುಡಿತಾ ಇದ್ರು ಯಾರಾದ್ರೂ ನಂಬ್ತಾರಾ? ನಿರ್ದಯವಾಗಿ ಪ್ರಾಣಗಳನ್ನ ತೆಗೆಯೋ ಇಂಥವನಿಗೆ ಹುಡ್ಗಿರು ಒಂದ್ ಲೆಕ್ಕ ಅಲ್ಲ. ಅವನ್ ಬಗ್ಗೆ ನೀನು ಪಾಸಿಟಿವ್ ಆಗಿ ಅನ್ಕೊಂಡ್ರೆ ದೊಡ್ಡ ತಪ್ಪು ಮಾಡ್ದಂತೆ. ಹಾಗಾಗಿ ಕೇರ್ಫುಲ್ ಆಗಿರು ಪರಿ. ಈ ಪ್ರಕರಣಕ್ಕಿಂತ ನನಗೆ ನಿನ್ನ ಸುರಕ್ಷತೆ ಮುಖ್ಯ. ನೀನು ಹೆಣ್ಮಗಳಾಗಿದ್ರು ನಿನ್ನ ಸಹಾಯ ತೆಗೆದುಕೊಳ್ತಾ ಇದ್ದೀನಿ ಅಂತ ನನ್ನ ಮನ್ಸು ಈಗಾಗ್ಲೇ ಒಪ್ತಿಲ್ಲ. ಕನಿಷ್ಠ ನಿನ್ನನ್ನ ಅಲ್ಲಿಂದಲಾದ್ರೂ ರಕ್ಷಿಸ್ಬೇಕು ಅನ್ನೋದು ನನ್ನ ಆತುರ.
ನನಗೆ ಸಹಾಯ ಮಾಡದಿದ್ರು ಪರವಾಗಿಲ್ಲ, ಆದ್ರೆ ನೀನ್ ಮಾತ್ರ ಆ ವಿಷವಲಯದಲ್ಲಿ ಸಿಕ್ಕಾಕೊಳ್ಬೇಡ ಅಂತ ಹೇಳಿ ಫೋನ್ ಇಟ್ಟ ಅವನು. ತಲೆಯೆಲ್ಲ ಹುಚ್ಚು ಹಿಡ್ದಂತೆ ಆಗ್ತಿತ್ತು ಪರಿಗೆ, ಏನೂ ಅರ್ಥ ಆಗ್ತಾ ಇಲ್ಲ. ಆಗ ನಾಜಿಯಾ ಹೇಳಿದ ಮಾತು ನೆನಪಾಯ್ತು. ಭಾನುವಿನ ಗಂಡ ಸಲ್ಮಾನ್ ಅಂತ. ಅಂದ್ರೆ ಭಾನುಗೆ ಈಗಾಗ್ಲೇ ಮದ್ವೆ ಆಗಿದ್ಯಾ? ಹಾಗಾದ್ರೆ ಆ ಡಾನ್ ಯಾಕೆ ಅವನನ್ನ ಅಷ್ಟು ಕ್ರೂರವಾಗಿ ಶಿಕ್ಷಿಸ್ತಾ ಇದ್ದಾನೆ? ತನ್ನ ಅಕ್ಕನಿಗೆ ಮೋಸ ಮಾಡ್ದ ಅಂತಾನ? ಹಾಗೆ ಆಗಿರಬಹುದು, ಇಲ್ದಿದ್ರೆ ಅಷ್ಟು ಕ್ರೂರವಾಗಿ ಅಂತ ಮತ್ತೆ ಆ ದಿನ ತಾನು ನೋಡಿದ್ದು ತನ್ನ ಕಣ್ಮುಂದೆ ಬಂದಾಗ ಮೈಯೆಲ್ಲ ಬೆವರು ಬಂದಿತ್ತು ಪರಿಗೆ. ಈಗ ನಾನು ಯಾವ ಹೆಜ್ಜೆ ತೆಗೆದುಕೊಳ್ಬೇಕು, ಏನ್ ಮಾಡ್ಬೇಕು ಅಂತ ಯೋಚನೆಗೆ ಬಿದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರಿಗೆಲ್ಲ ಕತೆ ಇಷ್ಟ ಆಗ್ತಿದೆ ಖಂಡಿತ ಒಂದ್ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಮತ್ತೆ ಮೆಂಬರ್ಶಿಪ್ ತಗೊಂಡಿರೋರು ನಮಗೆ ತುಂಬಾ ಡಿಸಪಾಯಿಂಟ್ ಆಗ್ತಿದೆ ಅಂತ ಹೇಳ್ತಿದ್ದೀರಾ. ನಾನು ಹೇಳಿದ್ನಲ್ಲ ಪ್ರಾಬ್ಲಮ್ ಏನಾಯ್ತು ಅಂತ, ನನಗೂ ತುಂಬಾ ಟೈಮ್ ಬೇಕಾಗತ್ತೆ ಒಂದು ವಿಡಿಯೋ ಹಾಕೋಕ್ಕೆ. ಮತ್ತೆ ನಾನು ಯಾರಿಗೂ ಇಲ್ಲಿ ಫೋರ್ಸ್ ಮಾಡ್ತಿಲ್ಲ ಮೆಂಬರ್ಶಿಪ್ ತಗೋಬೇಕು ಅಂತ. ತಗೊಂಡ್ರೆ ಏನು ಅಂದ್ರೆ ಮೆಂಬರ್ಶಿಪ್ ತಗೊಳ್ದೇ ಇರೋರ್ಗಿಂತ ಎಪಿಸೋಡ್ಗಳು ಫಸ್ಟ್ ಬರುತ್ತೆ ಅಷ್ಟೇ ಮೆಂಬರ್ಶಿಪ್ ತಗೊಳ್ಳೋರಿಗೆ. ಈಗ ತಗೊಂಡಿರೋರು ಓಕೆ, ನೆಕ್ಸ್ಟ್ ಟೈಮ್ ತಗೋಬೇಕಾದ್ರೆ ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ ಆಯ್ತಾ. ನಾನು ಯಾರಿಗೂ ಫೋರ್ಸ್ ಮಾಡಲ್ಲ. ನಾನು ಮ್ಯಾಕ್ಸಿಮಮ್ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ನಾನು ವಿಡಿಯೋಸ್ ಹಾಕ್ತಿದ್ದೀನಿ. ಅಂದರೆ ತಗೊಂಡ್ರೆ, ಅಂದರೆ ತಗೊಳ್ದೇ ಇರೋರ್ಗಿಂತ ಫಸ್ಟ್ ಬರುತ್ತೆ ಅಷ್ಟೇ ಸ್ಟೋರೀಸು, ಒಂದು ಎರಡು ಎಪಿಸೋಡ್ ಫಸ್ಟ್ ಬರುತ್ತೆ. ನಾನು ಯಾವಾಗ ಹಾಕ್ತೀನಿ ಆಗ ತಕ್ಷಣ ಅವ್ರಿಗೆ ಹೋಗುತ್ತೆ.